ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪೃಥ್ವಿ. ಇವತ್ತು ನಮ್ಮ ಅಶ್ವತ್ಥಣ್ಣವ್ರದ್ದು ಹೊಲ್ದ ಹತ್ರ ಬಂದಿದ್ದೀನಿ. ನಿನ್ನೆ ಅವ್ರದ್ದು ಗಿಡ ವಿಡಿಯೋ ಮಾಡಿ ಹಾಕಿದ್ದೆ. ಅವರು ಯಾವ ರೀತಿ ಬೆಳೀತಾರೆ, ಯಾವ ರೀತಿ ಸಾಲಿಂದ ಸಾಲಿಗೆ ಯಾವ ಥರ ಅಂತರ ಕೊಟ್ಟಿದ್ದಾರೆ, ಗಿಡದಿಂದ ಗಿಡಕ್ಕೆ ಯಾವ ಥರ ಅಂತರ ಇದೆ, ಮತ್ತು ಯಾವ ಥರ ಸೊಸಿ ಹಾಕಿದ್ದಾರೆ, ಯಾವ ಸೊಸಿ ಹಾಕಿದ್ದಾರೆ, ಮತ್ತು ಗೊಬ್ಬರ ಔಷಧಿ ಎಲ್ಲ ಯಾವ ಥರ ಮೇಂಟೈನ್ ಮಾಡ್ತಾರೆ ಅಂತ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಅಶ್ವತ್ಥಣ್ಣ ಅವರೇ ನಮಸ್ತೆ.
ನಮಸ್ತೆ.
ನಿಮ್ಮದು ಯಾವ ಊರು, ಯಾವ ಗ್ರಾಮ, ಯಾವ ಹೋಬಳಿ ಅಂತ ಸ್ವಲ್ಪ ತಿಳಿಸ್ಬೇಕು.
ನಮ್ಮದು ತುಮಕೂರು ತಾಲೂಕು ಗೂಳೂರು ಹೋಬಳಿ ಬೈರಸಂದ್ರ ವಿಲೇಜು. ನಾನು ಒಂದು ವರ್ಷದಿಂದ ಸೇವಂತಿಗೆ ಕಲ್ಕತ್ತಾ ಸೆಂಟಲನ್ನು ಒಂದು ವರ್ಷದಿಂದ ಪ್ರಾರಂಭ ಮಾಡಿದ್ದೀನಿ. ಮೊನ್ನೆ ಒಂದು ಬ್ಯಾಚ್ ಮುಗೀತು, ಪರವಾಗಿಲ್ಲ, ಏನು ಲಾಸ್ ಆಗಲಿಲ್ಲ. ಅಂದರೆ ಒಂಚೂರು ಮೇಂಟೆನೆನ್ಸ್ ಕಡಿಮೆ ಆಗಿತ್ತು. ಈ ವರ್ಷ ತಿರ್ಗಾ ನಾನು ಒಂದು ತಿಂಗಳಲ್ಲಿ ನವಂಬರಲ್ಲಿ ಈಗ ಹಾಕಿದ್ದೀನಿ. ಅಂದರೆ ಅನ್ ಸೀಸನ್ನಲ್ಲಿ ಕೊರೆಕಾಲದಲ್ಲಿ ಹಾಕಿದ್ದೀನಿ. ಈಗ ಇದಕ್ಕೆ ಲೈಟಿಂಗ್ಸು ಎಲ್ಲ ಮಾಡಬೇಕು, ಬಟ್ ನಾನು ಲೈಟಿಂಗ್ಸು ಏನೂ ಕೊಟ್ಟಿಲ್ಲ. ಲೈಟಿಂಗ್ಸ್ ಕೊಡ್ದಲೇ ಮಾಡಬೇಕಲ್ಲ ಅಂಥೇಳಿ ಒಂದು ಇದನ್ನು ಮಾಡ್ತಾಯಿದ್ದೀವಿ. ಮೇಂಟೆನೆನ್ಸುಗೆ ತಕ್ಕಂತೆ ಬರಲಿರೋನು ಸೊಸೆ ಚೆನ್ನಾಗಿದೆ.
ಮತ್ತು ನೀವು ಸಾಲಿಂದ ಸಾಲಿಗೆ ಯಾವ ರೀತಿ ಅಂತರ ಮಾಡಿದ್ದೀರಾ, ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಮಾಡಿದ್ದೀರಾ?
ಈಗ ನಾನು ಜಿಗ್ಜಾಗ್ ಪೇಪರ್ ಆರ್ಡ್ರ್ ಕೊಟ್ಟಿದ್ದೆ, ಒಂದು ಕಾಲಡಿಗೊಂದು, ಅದನ್ನು ಜಿಗ್ಜಾಗಲ್ಲೇ ಹಾಕಿದ್ದೀನಿ. ಯಾಕೆಂದರೆ ಉಷ್ಣಾಂಶ ಜಾಸ್ತಿ ಇರೋದ್ರಿಂದ ಸೊಸೆಗಳು ಡ್ಯಾಮೇಜು ಜಾಸ್ತಿ ಆಗ್ತಾಯಿದೆ. ಈಗ ನಾನು ಉಳುಮೆಗೇ ಮತ್ತು ಬೋರಾನು ಜಿಂಕ್ ಸಲ್ಫೇಟನ್ನು ಉಳುಮೆನಲ್ಲೇ ಹಾಕಿದ್ದೆ. ಯಾಕೆಂದರೆ ಈಗ ಈಗ ವಾತಾವರಣಕ್ಕೆ ನಮ್ಮ ಭೂಮಿಯಾಗಿರೋಂಥ ಏನು ನಮಗೆ ಇಂಗಾಲ ಐತೆ ಅದು ಸೊಸೆಗೆ ಕೊಡೋಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೆ. ಹದಿನೈದು ದಿವಸ ಅದಕ್ಕೆ ಕುರಿ ಗೊಬ್ಬರ ಕೊಟ್ಟಿದ್ದೀನಿ, ಫರ್ಟಿಲೈಸರ್ಸ್ ಕೊಟ್ಟಿದ್ದೀನಿ, ಬೇವಿನ ಹಿಂಡಿ ಕೊಟ್ಟಿದ್ದೀನಿ. ಕೊಟ್ಟು ಹದಿನೈದು ದಿವಸ ಬೆಡ್ ರೆಡಿ ಮಾಡಿ ಹದಿನೈದು ದಿವಸ ನೀರಿಟ್ಟು ಬಿಟ್ಟಿದ್ದು. ಹದಿನೈದು ದಿವಸ ನಂತರ ಸೆಂಟೆಲ್ಲ ಗಿಡನ ನಾಟಿ ಮಾಡಿದ್ದು. ಅಂದರೆ ಪೂರ್ತಿ ನೀರು ತೇವಾಂಶ ಪೂರ್ತಿ ಮಾಡಿ ಆ ಸೊಸೆನ ನಾವು ನಾಟಿ ಮಾಡಿದ್ದು. ಇಲ್ಲಿಗೆ ನಾಟಿ ಮಾಡಿ ನಮ್ಮದು ತಿಂಗಳ ಮೇಲೆ ಎಂಟು ದಿವಸ ಆಗಿದೆ. ಚೆನ್ನಾಗಿದೆ. ಹದಿನೈದು ದಿವಸಕ್ಕೆ ಆದರೆ ಅನ್ ಸೀಸನ್ ಇರೋದ್ರಿಂದ ಮಗ್ಗು ಬಂತು, ಮಗ್ಗನ್ನು ಚೂಟಿದ್ದೀವಿ. ಚೂಟಿದ ಮೇಲೆ ಈಗ ತಿಂಗಳ ಮೇಲೆ ಎಂಟು ದಿವಸ ಆಗೈತೆ. ಏಳರಿಂದ ಎಂಟು ಇಂಚು ಸೊಸೆ ಬೆಳವಣಿಗೆ ಆಗಿದೆ, ಚೆನ್ನಾಗಿ ಬಂದಿದೆ.
ಮತ್ತು ಇವಾಗ ಇದೇನು ಔಷಧಿ ಹೊಡಿತಾ ಇರೋದು ಏನಕ್ಕೆ, ಇದು ಏನಕ್ಕೆ ಅಂದರೆ ಗಿಡ ಡೆವಲಪ್ಮೆಂಟು ಏನಕ್ಕೆ ಇದು ಹೊಡಿತಾ ಇರೋದು?
ಡೋ ಗಿಡ ಡೆವಲಪ್ಮೆಂಟ್ಗೆ ಈಗ ಐವತ್ತ್ಮೂರು ಇಪ್ಪತ್ತ್ನಾಲ್ಕು ಅಂತೇಳಿ ಒಂದು ಗೊಬ್ಬರನ ಕೊಡಬೇಕು. ಇದಕ್ಕೆ ಒಂದು ಕೆಲವು ಔಷಧಿಗಳು ಬರ್ತಾಯಿದೆ. ಏನು ಬರ್ತಾಯಿದೆ ಜಾಸ್ತಿ, ಏನನ್ನು ಅವಾಯ್ಡ್ ಮಾಡಬೇಕು, ಏನು ಏನು ಬಂತು ಅಂದರೆ ಗಿಡ ಡೆವಲಪ್ ಆಗೋಲ್ಲ. ಈಗ ಉಷ್ಣಾಂಶ ಮತ್ತು ಕೋಲ್ಡು ಎರಡೂ ಡಿಫ್ರೆನ್ಸ್ ಇರೋದ್ರಿಂದ ಇವಾಗ ಏನು ಜಾಸ್ತಿ ಬರ್ತಾಯಿದೆ, ಅಂಟುರೋಗ ಬರ್ತಾಯಿದೆ ಗಿಡ.
ನೀವು ಔಷಧಿ ಗೊಬ್ಬರನೆಲ್ಲ ಎಲ್ಲಿ ತರ್ತೀರಾ, ನಿಮ್ಗೆ ಎಲ್ಲಿ ಸಿಗುತ್ತೆ? ಇಲ್ಲಿ ಹತ್ರದ ಅಂಗಡಿಗಳಲ್ಲಿ ಎಲ್ಲಿ ತರ್ತೀರಾ?
ತುಮಕೂರು, ಬಟ್ಟು ಔಷಧಿ ನಮಗೆ ಬೇಕಾದ ಔಷಧಿ ಎಲ್ಲಿ ಸಿಗ್ತದೋ ಅಲ್ಲಿ ತಗೊಂಬರ್ತೀವಿ.
ಅಂದರೆ ನಿಮ್ಗೆ ಯಾವ ರೀತಿ ಸಬ್ಸಿಡಿ ಕೊಡ್ತಾರೆ ಔಷಧಿಗಳನ್ನ, ಇಲ್ಲ ಮಾಮೂಲಿ ನಿಮಗೆ ಮಾಮೂಲಿ ಎಷ್ಟಿದೆ ಮಾಮೂಲಿ ಹೊರಗಡೆ ಏನು ಸಿಗುತ್ತೋ ಹೋಲ್ಸೇಲ್ ಆ ಥರ ಸಿಗುತ್ತಾ, ಇಲ್ಲ ಸಬ್ಸಿಡಿ ಏನಾದರೂ ಸಿಗುತ್ತಾ ಗೌರ್ಮೆಂಟ್ ಕಡೆಯಿಂದ ಏನಾದ್ರೂ?
ಯಾವ ಗೌರ್ಮೆಂಟಲ್ಲಿ ಯಾವುದು ಕಮರ್ಷಿಯಲ್ ಇವಾಗ ನಾವು ಹೂವು ಬೆಳೆ ಬೆಳೀತಾ ಇದ್ದೀವಿ ಅಂದರೆ ಇದು ಕಮರ್ಷಿಯಲ್ ಬಿಸ್ನೆಸ್ ಆಗಿರೋದ್ರಿಂದ ಯಾವ ಸರ್ಕಾರನೂ ಸಬ್ಸಿಡಿ ಕೊಡೋಲ್ಲ, ಯಾವ ಗೊಬ್ಬರದವರು ಸಬ್ಸಿಡಿ ಕೊಡೋಲ್ಲ.
ಯಾವ ಟೈಮಲ್ಲಿ ಯಾವ ಸೀಸನಲ್ಲಿ ಗಿಡ ಹಾಕಿದ್ರೆ ತುಂಬ ಒಳ್ಳೆಯದು?
ತುಂಬ ಒಳ್ಳೆಯದು ಅಂದರೆ ನಾವು ಫೆಬ್ರವರಿಗೆ ನಾವು ಭೂಮಿನ ಫಲವತ್ತತೆ ರೆಡಿ ಮಾಡಬೇಕು. ನಾವು ಈ ಸೊಸಿ ಒಳ್ಳೆ ಬೆದೆ ಒಳಗೆ ಒಳ್ಳೆ ನಮಗೆ ಕಾವಲಾಗಿ ಒಳ್ಳೆ ಇಳುವರಿ ಬರುತ್ತೆ ಅಂದರೆ ಫೆಬ್ರವರಿ ತಿಂಗಳಲ್ಲಿ ಪೂರ್ತಿ ನಾವು ಭೂಮಿ ಸಿದ್ಧತೆ ಮಾಡ್ಕೊಬೇಕು. ಮಾರ್ಚಿ ಹದಿನೈದರ ನಂತರ ನಾವು ಸೊಸಿ ನಾಟಿ ಮಾಡಿದ್ದೇ ಆದರೆ ನಾವು ಕನಿಷ್ಠ ಅಂದರೆ ಒಂದು ಎಕರೆಗೆ ಮೂರರಿಂದ ನಾಲ್ಕು ಟನ್ನನ್ನು ಹೂವನ್ನು ನಾವು ನೋಡ್ಬೋದು. ನಮಗೆ ಈಲ್ಡ್ ಒಳ್ಳೆ ಈಲ್ಡ್ ಬರುತ್ತೆ. ಈಗ ಈಲ್ಡ್ ಬರೋಲ್ಲ ನಮಗೆ, ಏನೇ ಮಾಡಿದ್ರು ಈಗ ಈಲ್ಡ್ ಬರೋಲ್ಲ. ಬಟ್ ಏನೋ ಒಂದು ಮಾಡಬೇಕು, ಮನೆ ಹತ್ರ ಕೂತ್ಕೊಂಬಾರ್ದಲ್ಲ, ಆ ಉದ್ದೇಶಕ್ಕೆ ಮಾಡಬೇಕು. ಪ್ರತಿ ಒಂದೊಂದು ಬ್ಯಾಚು ಹಂತ ಹಂತವಾಗಿ ಮಾಡುವ ಪ್ಲ್ಯಾನ್ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಈಗ ಒಂದು ಬ್ಯಾಚ್ ಮುಗಿದಿದೆ, ಇನ್ನೊಂದು ಬ್ಯಾಚ್ ರೆಡಿ ಮಾಡ್ತಾಯಿದ್ದೀನಿ. ಮಾರ್ಚಿಗೆ ಮತ್ತು ಇನ್ನೊಂದು ಬ್ಯಾಚು ಬ್ಯಾಚ್
ಮತ್ತು ನಿಮ್ಮದು ಈ ಬ್ಯಾಚ್ ಇದೆಯಲ್ಲ, ಇದು ಯಾವಾಗ ಹಾಕಿದ್ದಿದ್ದು?
ಅದು ನಾವು ಹಾಕಿದ್ದು ಮೇನಲ್ಲಿ ಹಾಕಿದ್ದೆ, ಅಂದರೆ ಅನ್ಸೀಸನಲ್ಲಿ ಹಾಕಿದ್ದೆ. ಅದು ದೀಪಾವಳಿಗೆ ಬಂದಿತ್ತು. ದೀಪಾವಳಿಗೆ ಬಂದಂಥ ಹೂವು ಅದು ಸಹ ಅಷ್ಟೊಂದು ನಾವು ಹೇಳಿದ ತಕ್ಷಣ ಬರಲಿಲ್ಲ. ನಾವು ಒಂದು ಎರಡು ಟನ್ ಹೂವು ಬರುತ್ತೆ ಅಂತ ಗೆಸ್ ಮಾಡಿದ್ದು, ಒಂದೂವರೆ ಟನ್ ಹೂವು ಬಂದಿದೆ. ಬಟ್ ಈಗ ಅದಕ್ಕೆ ಅದೇ ಬೆಡ್ಡನ್ನು ಕ್ಲೀನ್ ಮಾಡಿ ಚೆಂಡು ಹೂವು ನಾಟಿ ಮಾಡಿದ್ದೀವಿ. ಚೆಂಡು ಹೂವು ನಾಟಿ ಮಾಡಿದ್ದೀವಿ. ಬಟ್ ಏನು ಅಂದರೆ ಆ ಕಾವಲಲ್ಲಿ ತಿರ್ಗಾ ಬೇರು ಬರ್ತಾಯಿದೆ. ನೋಡೋಣ, ಇದೊಂದು ಹೊಸ ತಳಿ ಅಂತೇಳಿ, ಹೊಸ ವಿಶೇಷವಾಗಿ ಮಾಡಬೇಕು ಅಂತೇಳಿ ಕೂಳೆ ಬೆಳೆ ಬರುತ್ತಾ ಅಂತ ಒಂದು ಪ್ರಯೋಗ ಮಾಡ್ತಾಯಿದ್ದೀವಿ. ನೋಡೋಣ, ಪ್ರಯೋಗ ಮಾಡಿದ್ರೆ ನೆಕ್ಸ್ಟು ಅದೇನಾಗುತ್ತೆ ಅಂತ ಮುಂದಿನ ಇದನ್ನು ನೋಡೋಣ.
ಇಷ್ಟೊತ್ತವರೆಗೂ ನಮ್ಮ ಅಶ್ವತ್ಥಣ್ಣವರು ತಿಳಿಸ್ಕೊಟ್ಟಿದ್ದ ಮಾಹಿತಿ ನಿಮಗೆ ತುಂಬ ಇಷ್ಟ ಆಯಿತು ಅನಿಸುತ್ತೆ. ಹಾಗೆ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ, ಇಲ್ಲ ಯಾವ ಟೈಮಲ್ಲಿ ಯಾವ ರೀತಿ ಹಾಕಬೇಕು, ಇಲ್ಲ ಯಾವ ಸೀಸನಲ್ಲಿ ಯಾವ ಸಸಿಗಳು ಹಾಕಬೇಕು, ಇಲ್ಲ ಯಾವ ಥರ ಗೊಬ್ಬರದಲ್ಲಾಗಲಿ ಔಷಧಿನಾಗಲಿ ಯಾವ ಸೀಸನ್ ಯಾವ ಇದರಲ್ಲಿ ಯಾವ ಟೈಮಲ್ಲಿ ನೋಡ್ಕೊಂಡು ಹೊಡಿಬೇಕು ಅಂತ ನಿಮಗೇನಾದರೂ ವೀಡಿಯೋ ನೋಡೋರಿಗೆ ಏನಾದರೂ ಗೊತ್ತಿದ್ದರೆ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಗಿತ್ತು ಇವತ್ತಿನ video. Thank you for watching. ಮತ್ತೊಂದು ವಿಡಿಯೋಲಿ ಸಿಗೋಣ.